ಹಾಯ್, ಹಲೋ, ನಮಸ್ಕಾರ. Welcome to Sakkath Bengaluru Vlogs. So ಸ್ನೇಹಿತರೆ, ಏನಿದು ಲೆಮನ್ಸ್ ಫ್ರೆಶ್ ಆಗಿ ಕಾಣ್ತಾ ಇದೆ, ಏನು ಮಾಡ್ತಿದ್ದೀರಾ ಅಂತ ಯೋಚನೆ ಮಾಡ್ತೀರಾ? ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ನಿಂಬೆಹಣ್ಣಿನ ಉಪ್ಪಿನಕಾಯಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಸೊ ಫಸ್ಟು ನಾನು ಫ್ರೆಶ್ ಲೆಮನ್ಸ್ ತೊಗೊಂಡೆ. ಹಾಗೆ ಒಂದು ಕ್ಲೀನ್ ಮತ್ತು ಡ್ರೈ ಕ್ಲಾತ್ ತೊಗೊಂಡ್ಬಿಟ್ಟು ಲೆಮನ್ಸ್ ಎಲ್ಲ ಮಾಯಿಶ್ಚರ್ ಇಲ್ಲದೆ ಇರೋ ಥರ ರಬ್ ಮಾಡಿ ಒರೆಸಿರೋದು. ಆ್ಯಕ್ಚುಲಿ ಇದು ತೊಳೆದು ಒಣಗಿಸಿರುವಂಥ ನಿಂಬೆಹಣ್ಣುಗಳೇ. ಬಟ್ ಹಳೆ ಕಾಲದಿಂದಲೂ ಹೇಳ್ತಾಯಿದ್ರು ಮಾಯಿಶ್ಚರ್ ಚೂರು ಇರಬಾರ್ದು, ಉಪ್ಪಿನಕಾಯಿ ತಡೆಯುತ್ತೆ ಅಂತ ಹೇಳಿಬಿಟ್ಟು. ಸೊ ಹಾಗೆಯೇ ಲೆಮನ್ಸ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಒಂದು ನಿಂಬೆಹಣ್ಣಲ್ಲಿ ನಾಲ್ಕು ನಾಲ್ಕು ಪೀಸು ಕಟ್ ಮಾಡಿರೋದು. ಸೊ ಸ್ನೇಹಿತರೆ, ಗೊತ್ತೇ ಇದೆಯಲ್ಲ, ನಿಂಬೆಹಣ್ಣಿನ ಉಪ್ಪಿನಕಾಯಿ ಅಂದರೆ ಅದು ಒಂಥರ ಬಾಯಲ್ಲಿ ನೀರಿರುವಂತಹ ಉಪ್ಪಿನಕಾಯಿ ಅಂತ. ಸೊ ಈ ಥರ ಎಲ್ಲ ಪೀಸ್ ಮಾಡಿಬಿಟ್ಟು ಅದರಲ್ಲಿರೋ ಬೀಜಗಳನ್ನೆಲ್ಲ ತೆಗೆದು ಸಪ್ರೇಟ್ ಮಾಡಿದೆ. ಆ್ಯಕ್ಚುಲಿ ಈ ನಿಂಬೆಹಣ್ಣುಗಳಲ್ಲಿ ಬೀಜಗಳು ಕೂಡ ಕಡಿಮೆ ಇದ್ದಿದ್ದು. ಸೊ ಈ ಥರ ಪೀಸ್ ಮಾಡಿ ನಿಮ್ಮ ಬೀಜ ಎಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಸೊ ಒಂದು ದೊಡ್ಡ ಬೌಲಲ್ಲಿ, ಅಂದರೆ ಒಂದು 35 ನಿಂಬೆಹಣ್ಣಿನ ಉಪ್ಪಿನಕಾಯಿ ಅಂತಲೇ ಹೇಳ್ಬೋದು ಇದು. ಸೊ ಒಂದು ದೊಡ್ಡ ಬೌಲಲ್ಲಿ ಅದನ್ನು ಹಾಕಿಬಿಟ್ಟು ಒಂದು 1/4 kg ಉಪ್ಪನ್ನು ನಾನು ಅದರಲ್ಲಿ ಮಿಕ್ಸ್ ಮಾಡಿದೆ. ಸೊ ಫುಲ್ ಉಪ್ಪನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು 2 ಟೀ ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಮಿಕ್ಸ್ ಮಾಡಿದೆ. ಸೊ 35 ನಿಂಬೆಹಣ್ಣಿಂದು ನಾನು ಒಂದೇ ಥರ ಪಿಕಲ್ ಮಾಡ್ತಾ ಇಲ್ಲ ಇಲ್ಲಿ. ಸೊ ಎರಡು ರೀತಿ ಪಿಕಲ್ ಮಾಡೋಣ ಅಂತ ಆಲೋಚನೆ ಮಾಡಿಬಿಟ್ಟು ಇದನ್ನೆಲ್ಲ ಚೆನ್ನಾಗಿ ಸ್ಟಿರ್ ಮಾಡಿ, ಅಂದರೆ ಫುಲ್ ಅರಿಶಿನ ಮತ್ತು ಉಪ್ಪು ಮಿಕ್ಸ್ ಆಗೋವರೆಗೂ ಕಲಿಸ್ತಾ ಇದ್ದೆ. ಸೊ ಒಂದು ಸತಿ ಅದು ಮಿಕ್ಸ್ ಆದಮೇಲೆ ನಾನು ಎರಡು ಜಾಡಿಗಳಲ್ಲಿ, ಅಂದರೆ ಎರಡು ಗ್ಲಾಸ್ ಬಾಟಲಲ್ಲಿ ಅದನ್ನು ಶೇಖರಿಸಿ ಇಡ್ತಾ ಇದ್ದೀನಿ. ಏನಕ್ಕಪ್ಪ ಅಂತಂದರೆ, ಒಂದು ಬಂದು ಬರೀ ಲೆಮನ್ ಚಿಲ್ಲಿ ಮತ್ತು ಗಾರ್ಲಿಕ್ ಪಿಕಲ್ಲು, ಇನ್ನೊಂದು ಬಂದು ಸ್ವೀಟ್ ಲೆಮನ್ ಪಿಕಲ್ ಅಂತ ಹೇಳಿ ಮಾಡಬೇಕು ಅಂತ ಹೇಳಿ ಈ ಥರ ಎರಡು ಜಾಡಿಯಲ್ಲಿ ಇಟ್ಟಿದ್ದೀನಿ. ಸೊ ಈ ಥರ ಎರಡು ಜಾಡಿಯಲ್ಲಿ ಇಟ್ಟು ಒಂದು 2 ದಿನ ಆದಮೇಲೆ ನಾನು ಅದರಲ್ಲಿ ಒಂದು ಬಾಟಲಲ್ಲಿ ಚಿಲ್ಲೀಸ್ ಮತ್ತು ಗಾರ್ಲಿಕ್, ಅಂದರೆ ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿಯನ್ನು ಮಿಕ್ಸ್ ಮಾಡಿ ಇಟ್ಟಿದ್ದೆ ಒಂದು ಜಾಡಿಯಲ್ಲಿ. ಸೊ ಆ ಗಾರ್ಲಿಕ್ ಮತ್ತು ಲೆಮನ್ ಚಿಲ್ಲಿ ಪಿಕ್ಕಲ್ಗೆ ಸೊ ಇದೆಲ್ಲ ಸಾಮಾನು ಹಾಕ್ತಾಯಿದ್ದೀನಿ. 2 ಟೀ ಸ್ಪೂನ್ ಸಾಸಿವೆ, 1 ಟೀ ಸ್ಪೂನ್ ಮೆಂತೆ. ಸೊ ಇವುಗಳನ್ನು ಬೆಚ್ಚಗೆ, ಅಂದರೆ ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡಿಕೊಂಡೆ ಪ್ಯಾನಲ್ಲಿ. ಫಸ್ಟು ಮೆಂತೆಯನ್ನು ಫ್ರೈ ಮಾಡ್ಕೊಂಬಿಟ್ಟು ಚೂರು ಫ್ರೈ ಆದಮೇಲೆ ಅದರಲ್ಲಿನೇ 2 ಟೀ ಸ್ಪೂನ್ ಸಾಸಿವೆಯನ್ನು ಹಾಕಿಬಿಟ್ಟು ನೀಟಾಗಿ ಫ್ರೈ ಮಾಡಿಕೊಂಡೆ ಅದನ್ನು ಸಣ್ಣ ಉರಿಯಲ್ಲಿ. ಅದನ್ನು ಮಿಕ್ಸಿ ಜಾರ್ನಲ್ಲಿ ಹಾಕಿಬಿಟ್ಟು ಸಣ್ಣದಾಗಿ ಆಗುವ ಹಾಗೆ ಪುಡಿ ಮಾಡಿದೆ. ಮತ್ತು ಒಂದು ಜಾಡಿಯಲ್ಲಿ, ಅಂದರೆ ಚಿಲ್ಲಿ ಗಾರ್ಲಿಕ್ ಲೆಮನ್ ಪಿಕಲ್ಗೆ ಅದನ್ನೆಲ್ಲ ಒಂದು ಬಾಟಲ್ ಎದ್ದಿದ್ದು ಬೌಲ್ಗೆ ಹಾಕಿಬಿಟ್ಟು, ಸೊ ಆ ಪೌಡರ್ ಏನು ಮಾಡಿಕೊಂಡೆ ನಾನು ಸಾಸಿವೆ ಮತ್ತು ಮೆಂತ್ಯದು, ಅದನ್ನು ಮಿಕ್ಸ್ ಮಾಡಿದೆ ಇದರಲ್ಲಿ. ಸೊ ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಆಲ್ರೆಡಿ ಆ್ಯಕ್ಚುಲಿ ಇದು 1 ವೀಕ್ ಬಾಟಲಲ್ಲಿ ಇಟ್ಟಿರೋದು ಅಂತ ಲೆಮನ್ ಪಿಕಲ್ ಇದು. ಸೊ ಅದನ್ನು ದಿನ ಬೆಳಗ್ಗೆ ಮತ್ತು ಸಾಯಂಕಾಲ ನಾನು ಶೇಕ್ ಮಾಡ್ತಾಯಿದ್ದೆ ಬಾಟಲನ್ನು, ಸೊ that ಅದು ಉಪ್ಪು ಅರಿಶಿನ ಎಲ್ಲ ನೀಟಾಗಿ ಮಿಕ್ಸ್ ಆಗಿ ಸಾಫ್ಟ್ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ. ಸೊ ಇದರಲ್ಲಿ ನಾನು ಸಾಸಿವೆ ಮತ್ತು ಮೆಂತ್ಯ ಹಾಕಿ ಪುಡಿ ಮಾಡಿದ ಮೇಲೆ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು 2 ದಿನ ಬಿಟ್ಟಾದಮೇಲೆ ಇದು ತಿನ್ನಲಿಕ್ಕೆ ರೆಡಿ ಇತ್ತು. ಸೊ ತುಂಬಾ ಟೇಸ್ಟಿಯಾಗಿದೆ ಸ್ನೇಹಿತರೆ. ಇದು ಖಾರದ್ದು ಪಿಕಲ್ ನಾನು ಮಾಡ್ಕೊಂಡಿರೋದು. ನಿಮಗೆ ಇಷ್ಟ ಆದಲ್ಲಿ ಸಕ್ಕರೆ ಕೂಡ ಅಥವಾ ಬೆಲ್ಲ ಆ್ಯಡ್ ಮಾಡ್ಕೋಬೋದು. ಸೊ ನೆಕ್ಸ್ಟ್ ಬಂದು ಸ್ವೀಟ್ ಲೆಮನ್ ಪಿಕಲಲ್ಲಿ ನಾನು ಒಂದು ಬಟ್ಲು ಬೆಲ್ಲ ಮತ್ತು 2 ಟೀ ಸ್ಪೂನ್ ಖಾರ ಪುಡಿ ಹಾಕ್ಕೊಂಡೆ. ಸೊ ಇನ್ನೊಂದು ಬಾಟ್ಲಲ್ಲಿರೋ ಲೆಮನ್ ಪಿಕಲ್ಗೆ ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಸೊ ಸ್ನೇಹಿತರೆ, ನೋಡ್ತಾ ಇದ್ದೀರಾ, ಒಂದು ಪ್ಯಾನಲ್ಲಿ ನಾನು ಒಂದು ಬೌಲ್ ಬೆಲ್ಲ ಹಾಕ್ಕೊಂಡ್ಬಿಟ್ಟು ಒಂದು ಗ್ಲಾಸ್ ನೀರು ಹಾಕಿಬಿಟ್ಟು ಒಂದು 3 ಮಿನಿಟ್ಸ್ ಚೆನ್ನಾಗಿ ಬಾಯ್ಲ್ ಮಾಡಿದೆ. ಸೊ ಅದು ಬಾಯ್ಲ್ ಆಗಿ ಎಲ್ಲ ಬೆಲ್ಲ ಎಲ್ಲ ಕರಗಿ ಸ್ವಲ್ಪ ದಪ್ಪ ಆದಮೇಲೆ ಅದಕ್ಕೆ 2 ಟೀ ಸ್ಪೂನ್ ನಾನು ಒಣ ಖಾರ ಪುಡಿ ಹಾಕಿ ಮಿಕ್ಸ್ ಮಾಡಿಕೊಂಡೆ. ಸೊ ಅದನ್ನು ಕೂಡ ನಾನು 3 ಮಿನಿಟ್ಸ್ ಬಾಯ್ಲ್ ಮಾಡಿದೆ. ಸೊ ಅದು 3 ಮಿನಿಟ್ಸ್ ಬಾಯ್ಲ್ ಆದಮೇಲೆ ಯಾವಾಗ ಅದು ನೀಟಾಗಿ ಮಿಕ್ಸ್ ಆಗಿ ಕಲರ್ಫುಲ್ಲಾಗಿ ಕಾಣ್ತಾ ಇತ್ತು ಬೆಲ್ಲ ಮತ್ತು ಖಾರ ಪುಡಿ, ಆವಾಗ ಅದನ್ನು ಸ್ವಿಚ್ ಆಫ್ ಮಾಡಿಬಿಟ್ಟು ಇನ್ನೊಂದು ಬಾಟ್ಲಲ್ಲಿರುವಂಥ ಲೆಮನ್ನನ್ನು ನಾನು ಅದರಲ್ಲಿ ಮಿಕ್ಸ್ ಮಾಡಿಕೊಂಡೆ. ಸೊ ಉಪ್ಪು ಅರಿಶಿನ ಎಲ್ಲ ನಾನು ಮುಂಚೆ ಹಾಕಿದ್ದೆ. ಸೊ ಒಂದು ಸ್ವಲ್ಪ ಇಂಗಿನ ಪುಡಿ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ. ಸೊ 2 ಉಪ್ಪಿನಕಾಯಿ ಇವಾಗ ರೆಡಿ ಇದೆ. ಒಂದು ಲೆಮನ್ ಗಾರ್ಲಿಕ್ ಚಿಲ್ಲಿ ಪಿಕಲ್ಲು, ಇನ್ನೊಂದು ಬಂದುಬಿಟ್ಟು ಸ್ವೀಟ್ ಲೆಮನ್ ಪಿಕಲ್ಲು. ಸೊ ತುಂಬಾ ಟೇಸ್ಟಿಯಾಗಿದೆ ಸ್ನೇಹಿತರೆ, ನೀವು ಕೂಡ ಇದನ್ನು ಟ್ರೈ ಮಾಡಿ. ಮತ್ತು ಇದು ತುಂಬ ದಿನ ತಡೆಯುತ್ತೆ, ವರ್ಷಗಟ್ಟಲೆ ತಡೆಯುತ್ತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಇಂಟ್ರೆಸ್ಟಿಂಗ್ ವಿಷಯದೊಂದಿಗೆ ನಾನು ಸಿಂಧು ನಿಮ್ಮ ಮುಂದೆ ಬರ್ತೀವಿ. ಮತ್ತು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.